Dharmapeetha ವಾಹಿನಿಯ ಲೈವ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಿನ್ನಿನ ಸಂಚಿಕೆಯಲ್ಲಿ ದೇವವ್ರತ ಭೀಷ್ಮ ಪ್ರತಿಜ್ಞೆ ಮಾಡಿದ ಮೇಲೆ ಸತ್ಯವತಿಯ ತಂದೆಗೆ ಬಹಳ ಸಂತೋಷ ಆಗುತ್ತೆ. ನನ್ನ ಮಗಳು ಹಸ್ತಿನಾಪುರದ ಸಾಮ್ರಾಜ್ಞಿ ಆಗ್ತಾಳೆ ಅನ್ನುವಂಥ ಖುಷಿನಲ್ಲಿ ಸ್ವತಃ ಅವನೇ ಬಂದು ತನ್ನ ಮಗಳ ಕೈ ಹಿಡಿದು ಕರೆದುಕೊಂಡು ಬಂದು ಸತ್ಯವತನ ಸತ್ಯವ್ರತನ ಅಂದರೆ ಭೀಷ್ಮನ ಈ ಭೀಷ್ಮ ಪ್ರತಿಜ್ಞೆ ಮಾಡಿದ ನಂತರ ದೇವವ್ರತ ಭೀಷ್ಮ ಅನ್ನೋ ಹೆಸರಿನಿಂದ ಗುರುತಿಸೋಕ್ಕೆ ಒಂದು ಕಾರಣ ಆಗುತ್ತೆ. ಸೊ ಅದಾದ ಮೇಲೆ ದಾಶರಾಜ ಮಗಳ ಕೈ ಹಿಡಿದು ಕರ್ಕೊಂಡ್ಬಂದ ಮೇಲೆ ರಥದಲ್ಲಿ ಕೂರಿಸ್ತಾನೆ. ರಥದಲ್ಲಿ ಕೂರಿಸಿದಾಗ ದೇವವ್ರತ ಅಂದರೆ ಭೀಷ್ಮ ಭವಿಷ್ಯದ ಮಲತಾಯಿಯನ್ನು ತನ್ನದೇ ಆದಂಥ ರಥದಲ್ಲಿ ಕೂರಿಸಿಕೊಂಡು ಹಸ್ತಿನಾಪುರದ ಕಡೆಗೆ ಪ್ರಯಾಣ ಬೆಳೆಸ್ತಾನೆ. ಇಲ್ಲಿಯವರೆಗೂ ನಾವು ನಿನ್ನಿನ ಒಂದು ಸಂಚಿಕೆಯಲ್ಲಿ ತಿಳ್ಕೊಂಡಿದ್ವಿ. ಸ್ನೇಹಿತರೆ, ಈ ಸತ್ಯವತಿಯ ವಿಚಾರ ಬಂದಾಗ ನಾವು ಇನ್ನೂ ಒಂದು ವಿಚಾರ ತಿಳ್ಕೋಬೇಕಾಗಿರುವಂಥದ್ದು ಅನಿವಾರ್ಯತೆ ಇದೆ. ಸತ್ಯವತಿಗೆ ಇನ್ನೂ ಒಂದು ಕತೆ ಇದೆ. ಏನು ಅಂದರೆ, ಸ್ವಲ್ಪ ದಿನಗಳ ಅಂದರೆ ಸ್ವಲ್ಪ ವರ್ಷಗಳ ಮೊದಲು ಸತ್ಯವತಿ ಸತತವಾಗಿ ಯಮುನಾ ತೀರದಲ್ಲಿ ತನ್ನ ತಂದೆಯ ವೃತ್ತಿಯನ್ನು ಮಾಡಿಕೊಂಡೇ ಇರ್ತಾಳೆ. ಅಂತಹ ಸಂದರ್ಭದಲ್ಲಿ ಮಹರ್ಷಿಯಾಗಿರುವಂಥ ಪರಾಶರರು ಪರಾಶರರು ಜ್ಯೋತಿಷ್ಯಶಾಸ್ತ್ರ ಪಾರಂಗತರು, ರಾಜ್ಯಶಾಸ್ತ್ರ ಪಾರಂಗತರು, ಹೀಗೆ ಅನೇಕ ಶಾಸ್ತ್ರಗಳನ್ನು ತಿಳ್ಕೊಂಡಿರುವಂಥ ಮಹಾನ್ ಋಷಿಗಳಾಗಿದ್ದರು. ಅಂತಹ ಪರಾಶರರು ಅವರಿಗೆ ತೀರ್ಥಯಾತ್ರೆ ಮಾಡಬೇಕು ಅನ್ನುವಂಥ ಒಂದು ಕಾರಣಕ್ಕೆ ಇಡೀ ಭೂಮಂಡಲವನ್ನು ಅವರು ಸುತ್ತುತ್ತಾ ಇರ್ತಾರೆ. ಎಲ್ಲೆಲ್ಲಿ ತೀರ್ಥಕ್ಷೇತ್ರಗಳಿವೆಯೋ ಅಲ್ಲೆಲ್ಲ ಭೇಟಿಯಾಗಿ ಅಲ್ಲಿಯ ದರ್ಶನ ಮಾಡಿ ಸ್ವಲ್ಪ ದಿನಗಳ ಕಾಲ ಅಲ್ಲಿ ಅವರು ಸಮಯವನ್ನು ಕಳೆದು ಆಮೇಲೆ ಮುಂದಿನ ಕ್ಷೇತ್ರಗಳಿಗೆ ಹೋಗ್ತಾ ಇರ್ತಾರೆ. ಇಂತಹದೇ ಒಂದು ಸಂದರ್ಭದಲ್ಲಿ ಪರಾಶರರು ಯಮುನಾ ನದಿಯ ತೀರದಲ್ಲಿ ಒಂದು ದಿನ ಬರ್ತಾರೆ. ಆ ಸಮಯದಲ್ಲಿ ಅಲ್ಲಿ ಒಂದು ಕಡೆಗೆ ಅವರು ವಾಸ್ತವ್ಯ ಹೂಡಿರ್ತಾರೆ. ಅದೇ ಸಮಯದಲ್ಲಿ ಅವರು ಜ್ಯೋತಿಷ್ಯ ಶಾಸ್ತ್ರದ ಒಂದು ಅಧ್ಯಯನ ಮಾಡುವಂಥ ಒಂದು ಸಂದರ್ಭದಲ್ಲಿ ಅವರಿಗೆ ಆ ಶಾಸ್ತ್ರದಲ್ಲಿ ಒಂದು ವಿಚಾರ ತಿಳಿದು ಬಿಡುತ್ತೆ. ಏನು ಅಂತಂದರೆ, ಅದೊಂದು ಯೋಗ ಇದೆ. ಆ ಯೋಗದಲ್ಲಿ ಅವರು ಅಂದರೆ ತಾವೇ ನೋಡಿ, ಅವರು ತಮ್ಮ ಜಾತಕವನ್ನು ತಾವೇ ನೋಡಿಕೊಂಡಾಗ ಅವರಿಗೆ ಒಂದು ಯೋಗ ಕಂಡು ಬರುತ್ತೆ. ಏನು ಯೋಗ ಕಂಡು ಬರುತ್ತೆ ಅಂತಂದರೆ, ಆ ಯೋಗದ ಸಂದರ್ಭದಲ್ಲಿ ಒಂದು ಸ್ತ್ರೀ ಜೊತೆಗೆ ಅವರು ಸಂಬಂಧನ ಸಂಬಂಧವನ್ನು ಹೊಂದಿದರೆ ಮುಂದಿನ ದಿನಗಳಲ್ಲಿ ಲೋಕವಿಖ್ಯಾತಿ ಪಡೆಯುವಂಥ ಒಬ್ಬ ಪುತ್ರನ ಜನನವಾಗುತ್ತೆ ಅನ್ನುವಂಥ ವಿಚಾರ ಅವರು ಆ ಜ್ಯೋತಿಷ್ಯ ಶಾಸ್ತ್ರ ಅಧ್ಯಯನದ ಸಮಯದಲ್ಲಿ ಗೊತ್ತಾಗುತ್ತೆ ಅವರಿಗೆ. ಆ ಸಮಯದಲ್ಲಿ ಅವರು ಯೋಚನೆ ಮಾಡ್ತಾರೆ, ಎಂಥ ಸುಯೋಗ ಇದು, ಆದರೆ ತಾನೊಬ್ಬ ಮುನಿ, ಒಬ್ಬ ಋಷಿ, ಮಹರ್ಷಿ, ಯಾರು ತನಗೆ ಸಿಗ್ತಾರೆ ಅಂತ ಹೆಣ್ಣುಮಗಳು ಅಂತ ಆಲೋಚನೆ ಮಾಡಿ ಆ ಯಮುನಾ ನದಿಯ ದಂಡೆಗೆ ಬಂದಾಗ ಆಕಸ್ಮಿಕವಾಗಿ ಯೋಜನಗಂಧಿ, ಮತ್ಸ್ಯಗಂಧಿನಿ ಅಂತ ಏನು ಕರಿತೀವಲ್ಲ, ದಾಶರಾಜನ ಮಗಳು ತನ್ನ ನಾವಿಯಲ್ಲಿ ಅಲ್ಲಿಗೆ ಬರುವಂಥ ಪ್ರಯಾಣಿಕರನ್ನು ಯಮುನಾ ನದಿಯ ಈ ದಂಡೆಯಿಂದ ಆ ದಂಡೆಗೆ, ಆ ದಂಡೆಯಿಂದ ಈ ದಂಡೆಗೆ ಸಾಗಿಸುವಂಥ ವೃತ್ತಿಯಲ್ಲಿ ತೊಡಗಿರ್ತಾಳೆ. ಪರಾಶರರು ಅವಳನ್ನು ಭೇಟಿ ಮಾಡ್ತಾರೆ. ಅವ್ರಿಗನ್ಸುತ್ತೆ, ನನಗೆ ಸಿಕ್ಕಿರುವಂಥ ಯೋಗ ಯೋಗಕ್ಕೆ ಈ ಸ್ತ್ರೀ ಸಹ ಸರಿಯಾದ ಹೆಣ್ಣುಮಗಳು, ನಾನು ಯಾಕೆ ಒಂದು ಪ್ರಯತ್ನ ಮಾಡಬಾರ್ದು ಅನ್ನುವಂಥ ಒಂದು ಭಾವನೆ ಅವರಲ್ಲಿ ಮೂಡಿಬಿಡುತ್ತೆ. ತಕ್ಷಣ ಅವರು ಸತ್ಯವತಿಯನ್ನು ಸಂಪರ್ಕ ಮಾಡ್ತಾರೆ, ಅಂದರೆ ಭೇಟಿಯಾಗ್ತಾರೆ, ಅಲ್ಲೇ ಭೇಟಿಯಾಗ್ತಾರೆ. ಭೇಟಿಯಾಗಿ, ನೋಡು, ನಾನು ಪರಾಶರ ಮುನಿ, ನಾನು ಹೀಗೆ ಒಂದು ಜ್ಯೋತಿಷ್ಯ ಶಾಸ್ತ್ರ ಅಧ್ಯಯನ ಮಾಡುವಂಥ ಒಂದು ಸಂದರ್ಭದಲ್ಲಿ ನನಗೆ ಒಂದು ಯೋಗ ದೊರೆತಿದೆ. ಆ ಯೋಗದಲ್ಲಿ ಒಂದು ಅಂದರೆ ನಾನು ಒಂದು ಸ್ತ್ರೀ ಸಂಪರ್ಕ ಬೆಳೆಸಿದ್ರೆ ಲೋಕವಿಖ್ಯಾತಿ ಪಡೆಯುವಂಥ ಒಬ್ಬ ಮಹಾನ್ ಪುತ್ರನನ್ನು ನಾವು ಪಡೀಬಹುದು. ನಿನ್ನ ಸಹಕಾರ ಇದ್ದರೆ ಈ ಜಗತ್ತಿಗೆ ಒಂದು ಕೊಡುಗೆಯಾಗಿ ನಾವೊಂದು ಪುತ್ರವನ್ನು ಪುತ್ರನನ್ನು ಕೊಡಬಹುದು ಅಂತ ಅವರು ಕೇಳ್ಕೊಳ್ತಾರೆ. ಸತ್ಯವತಿಗೆ ಇದು ಆಶ್ಚರ್ಯ ಆಗುತ್ತೆ, ವಿಚಿತ್ರವೂ ಅನಿಸುತ್ತೆ, ಹೇಗೆ ಸಾಧ್ಯ ಇದು? ಆದರೆ ಲೋಕವಿಖ್ಯಾತಿ ಪಡೆಯುವಂಥ ಒಬ್ಬ ಮಗ ಜನಿಸ್ತಾನೆ ಅನ್ನುವಂಥ ಆ ಮಾತು ಅವಳ ಮನಸ್ಸಿಗೆ ನಾಟುತ್ತೆ. ಆಗ ಹೇಳ್ತಾಳೆ ಅವಳು, ಮುನಿಗಳೇ, ನೀವು ಹೇಳೋದೆಲ್ಲ ಸತ್ಯ ಇರಬಹುದು, ನಾನು ಒಪ್ಕೊಳ್ತೀನಿ. ಯಾಕೆಂದರೆ ನೀವು ಮಹರ್ಷಿಗಳು, ನೀವು ಮಂತ್ರಗಳು, ತಂತ್ರಗಳು, ಶ್ಲೋಕಗಳು ಹೇಳೋದ್ರಿಂದ ನಿಮಗೆ ಸಹಜವಾದಂಥ ಒಂದು ಅದ್ಭುತವಾದ ಶಕ್ತಿ ಸಾಧನೆಯಾಗಿರುತ್ತೆ. ನಿಮ್ಮಲ್ಲಿ ಒಂದು ಅವ್ಯಕ್ತವಂತ ಅವ್ಯಕ್ತವಾದಂಥ ಒಂದು ಸಾಧನೆ ಶಕ್ತಿ ಇರುತ್ತೆ, ನಾನು ಒಪ್ಕೊಳ್ತೀನಿ. ಹಾಗಂತ ಹಿಂದು ಮುಂದೆ ಯೋಚನೆ ಮಾಡ್ದೇ, ಯಾವ ಶಾಸ್ತ್ರ ಪದ್ಧತಿಗಳು ಅನುಸರಿಸದೇ ಒಂದು ಹೆಣ್ಣು ಒಬ್ಬ ಗಂಡನ ಜೊತೆ ಹೇಗೆ ಇಂತಹ ಒಂದು ಕಾರ್ಯಕ್ಕೆ ಮುಂದಾಗ್ತಾಳೆ, ನೀವೇ ಯೋಚನೆ ಮಾಡಿ ಅಂತ ಸತ್ಯವತಿ ಅಂದರೆ ಆ ಮತ್ಸ್ಯಗಂಧಿನಿ ಕೇಳ್ತಾಳೆ. ಆಗ ಪರಾಶರರು ಬಹಳ ತಿಳುವಳಿಕೆ ಹೇಳ್ತಾರೆ ಅವಳಿಗೆ, ನೋಡು, ಇದರಿಂದ ಕೆಲವು ಸರಿ ಏನಾಗುತ್ತೆ ಅಂತಂದರೆ ಒಬ್ಬ ಮನುಷ್ಯ ನಿಸ್ವಾರ್ಥವಾಗಿ ಯೋಚನೆ ಮಾಡಿದಾಗ ಅದರಿಂದ ಲೋಕ ಕಲ್ಯಾಣ ಆಗುತ್ತೆ, ಒಳ್ಳೆಯ ಕೆಲಸಗಳಿಂದ ಜನರಿಗೆ ಒಳ್ಳೆಯದಾಗುತ್ತೆ, ಸಮಾಜಕ್ಕೆ ಒಳ್ಳೆಯದಾಗುತ್ತೆ. ನಾವು ಈ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಟ್ಟು ಹೋಗ್ತೀವಿ ಅನ್ನುವಂಥ ಭಾವ ನಮ್ಮನ್ನು ಒಂದು ಉನ್ನತ ಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತೆ. ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿದಾಗ ನಾವು ಈಗ ಮಾಡುವಂಥ ತ್ಯಾಗ ದೊಡ್ಡ ವಿಚಾರ ಅನಿಸೋದಿಲ್ಲ ಅಂತ ಅವಳಿಗೆ ತಿಳುವಳಿಕೆ ಹೇಳ್ತಾರೆ. ಸತ್ಯವತಿಗೆ ಅನಿಸುತ್ತೆ. ಆದರೂ ಕೂಡ ಅವಳಿಗೆ ನೋಡಿ, ನನಗೆ ಒಪ್ಪಿಗೆ ಇದೆ, ಆದರೆ ನನ್ನ ಎಲ್ಲರೂ ಮತ್ಸ್ಯಗಂಧಿನಿ ಅಂತ ಹೇಳ್ತಾರೆ. ಅಂದರೆ ನಾನು ಮೀನುಗಾರನ ಪ್ರಮುಖನ ಮಗಳಾಗಿದ್ದರಿಂದ ನನ್ನ ಸಹವಾಸ, ನಾನು ಯಾವಾಗಲೂ ಮೀನುಗಳ ಜೊತೆ ಇರ್ತೀನಿ, ನನ್ನ ಜೀವನನೇ ಒಂದು ಮೀನುಗಳ ಮಧ್ಯೆ ನಡೆಯುತ್ತೆ. ಹಾಗಾಗಿ ಇಡೀ ನನ್ನ ದೇಹ ಮೀನಿನ ವಾಸನೆಯಿಂದ ಕೂಡಿಬಿಟ್ಟಿದೆ. ಸ್ವಲ್ಪ ಕಷ್ಟ ಅದು, ಬೇರೆಯವರು ಅದನ್ನು ಸಹಿಸಿಕೊಳ್ಳೋದು ಕಷ್ಟ. ನಾನು ನಿಮ್ಮ ಮಾತಿಗೆ ಒಪ್ಪಿಗೆ ಕೊಡಬೇಕಾದ್ರೆ ಮೊದಲನೇದಾಗಿ ನನ್ನ ದೇಹ ಮೀನಿನ ವಾಸೆಯಿಂದ ವಾಸನೆಯಿಂದ ಮುಕ್ತವಾಗಿ ನನ್ನ ದೇಹ ಅಂದರೆ ನನ್ನ ಶರೀರ ಸುವಾಸನಾಯುಕ್ತ ಶರೀರವಾಗಬೇಕು. ಹಾಗೆ ನಿಮ್ಮ ಕಡೆಯಿಂದ ಏನಾದರೂ ಒಂದು ವರ ವರ ಸಿಕ್ಕರೆ ನಾನು ಖಂಡಿತ ನಿಮ್ಮ ಮಾತಿಗೆ ಒಪ್ಕೊಳ್ತೀನಿ. ಇದು ಮೊದಲನೇದು. ಇನ್ನು ಎರಡನೇದು ಏನು ಅಂತಂದರೆ, ನಾನು ಮತ್ತು ನೀವು ಇಬ್ಬರು ಒಂದಾಗುವಂಥ ಈ ವಿಚಾರ ಯಾರಿಗೂ ತಿಳಿಬಾರದು. ಇನ್ನು ಮೂರನೇ ವಿಚಾರ ಏನು ಅಂತಂದರೆ, ನಾನು ನಿಮ್ಮ ಜೊತೆಗೆ ಶಾರೀರಿಕವಾದ ಸಂಬಂಧ ಹೊಂದಬಹುದು, ಅಥವಾ ಹೊಂದದೆ ನೀವು ಮಂತ್ರ ತಂತ್ರಗಳಿಂದ ಅಥವಾ ನಿಮ್ಮ ಶಕ್ತಿಯಿಂದ ನನ್ನಲ್ಲಿ ಒಂದು ಮಗು ಪಡೆಯುವಂಥ ಅವಕಾಶ ಆದರೂ ಕೂಡ ನಾನು ಒಬ್ಬಳು ಕನ್ಯೆಯಾಗಿ ಉಳಿಬೇಕು. ಅಂತಹ ವರ ನೀವು ಕೊಟ್ಟರೆ ಖಂಡಿತ ನಾನು ತಮ್ಮ ಮಾತಿಗೆ ಒಪ್ಕೊಳ್ತೀನಿ ಅಂತ ಹೇಳಿದಾಗ ಪರಾಶರರು ಬಹಳ ದೊಡ್ಡ ಮಹರ್ಷಿಗಳಾಗಿರ್ತಾರೆ, ಬಹಳ ತಪಸ್ಸು ಮಾಡಿರ್ತಾರೆ, ಧ್ಯಾನ ಅನೇಕ ರೀತಿಯಲ್ಲಿ ಅವರು ಒಂದು ಶಕ್ತಿಯನ್ನು ಸಂಪಾದನೆ ಮಾಡಿರ್ತಾರೆ. ತಪಸ್ಸಿನ ತಪ ತಪಸ್ಸಿನ ಆ ಶಕ್ತಿ ಅಗಾಧವಾಗಿ ಅವರಲ್ಲಿ ತುಂಬಿರುತ್ತೆ. ಆಗ ಅವರಿಗೆ ಅದು ಕಷ್ಟ ಆಗೋದಿಲ್ಲ. ಖಂಡಿತ ನಿನ್ನ ಮಾತುಗಳನ್ನು ನೆರವೇರಿಸ್ತೀನಿ, ಇವತ್ತಿನಿಂದ ನೀನು ಮತ್ಸ್ಯಗಂಧಿನಿಯಲ್ಲ, ಯೋಜನಗಂಧಿ ಅಂತ ನಿನ್ನ ಹೆಸರಾಗುತ್ತೆ. ಯಾಕೆ ಯೋಜನಗಂಧಿ ಅಂತ ಹೆಸರಾಗುತ್ತೆ ಅಂತಂದರೆ, ನೀನು ಇರುವ ಜಾಗದಿಂದ ಸುಮಾರು ಒಂದು ಯೋಜನದಷ್ಟು ದೂರದವರೆಗೂ ನಿನ್ನ ಶರೀರದಂಥ ಶರೀರದಿಂದ ಹೊಮ್ಮುವಂಥ ಆ ಪರಿಮಳ ಇದೆಯಲ್ಲ, ಒಂದು ಯೋಜನದಷ್ಟು ದೂರ ಹರಡುತ್ತೆ. ಹಾಗಾಗಿ ಆ ಗಂಧ ಯೋಜನ ಗಂಧ, ಯೋಜನೆ ಗಂಧಿನಿ ಆಗಿ ನೀನು ಗುರುತಿಸ್ಕೊಳ್ತೀಯ. ಎರಡನೇದಾಗಿ, ನೀನು ಹೇಳಿದಾಗೆ ನಮ್ಮಿಬ್ಬರ ಈ ವಿಚಾರ ಬಹಳ ರಹಸ್ಯವಾಗಿರುತ್ತೆ. ಮೂರನೇದಾಗಿ, ನಾವಿಬ್ಬರು ಪ ಮಕ್ಕಳ ಮಗು ಮಗನನ್ನು ಪಡೆದರೂ ಕೂಡ ನಿನ್ನ ಕನ್ಯತ್ವಕ್ಕೆ ಯಾವುದೇ ಹಾನಿ ಆಗ ಆಗೋದಿಲ್ಲ. ನೀನು ಕನ್ಯೆಯಾಗಿ ಇರ್ತೀಯ. ನಿನ್ನ ಮುಂದಿನ ಜೀವನದಲ್ಲಿ ನೀನು ಬೇರೆ ಒಂದು ವಿವಾಹ ಆಗಿ ವಿವಾಹವಾಗಿ ನೀನು ಸಂತೋಷವಾಗಿ ಇರಬಹುದು ಅಂತ ಹೇಳಿದಾಗ ಅಲ್ಲಿ ಆ ಸತ್ಯವತಿ ಯೋಜನಗಂಧಿ ಮತ್ಸ್ಯಗಂಧಿನಿ ಆ ಪರಾಶರರ ಜೊತೆಗೆ ಒಂದಾಗ್ತಾಳೆ. ಒಂದಾದ ಮೇಲೆ ಸ್ವಲ್ಪ ದಿವಸ ಬಾಳಿ ಬಾಳು ನಡೆಸಿದ ಮೇಲೆ ಒಂದು ದಿನ ಸತ್ಯವತಿ ಒಂದು ಮಗುವಿಗೆ ಜನನ ಕೊಡ್ತಾಳೆ, ಜನ್ಮ ನೀಡ್ತಾಳೆ. ಆ ಮಗುವೇ ವೇದವ್ಯಾಸ ಅಂತ. ಯಮುನಾ ನದಿಯ ನಡುವಿನಲ್ಲಿರುವಂಥ ಒಂದು ದ್ವೀಪದಲ್ಲಿ ಸತ್ಯವತಿ ಒಂದು ಮಗುವಿಗೆ ಜನ್ಮ ನೀಡಿದ್ರಿಂದ ಅಲ್ಲಿ ಆ ಮಗುವನ್ನು ದ್ವೈಪಾಯನ ಅಂತ ಹೆಸರಿಡ್ತಾರೆ. ಅದಾದಮೇಲೆ ವೇದವ್ಯಾಸ ಅಂತ ಹೆಸರಿಡ್ತಾರೆ. ವೇದ ಅಂತ ವೇದಗಳನ್ನು ವಿಂಗಡಿಸಿ ಸಂಕಲನ ಮಾಡಿದ್ರಿಂದ ಮುಂದೆ ಅವರಿಗೆ ವೇದಗಳನ್ನು ಸಂಗ ವೇದವ್ಯಾಸರು ಅಂತ ಹೆಸರು ಬರುತ್ತೆ. ಹೀಗೆ ಅನೇಕ ಹೆಸರುಗಳಿಂದ ನಾವು ಅವರನ್ನು ಗುರುತಿಸ್ತೀವಿ. ಆ ಮಗು ಹುಟ್ಟಿದ ಮೇಲೆ ಆ ಮಗು ಎಲ್ಲರ ಹಾಗೆ ಸಹಜವಾಗಿ ಇರುವಂಥ ಮಗು ಆಗಿರೋದಿಲ್ಲ. ಆ ಮಗು ಹುಟ್ಟುತ್ತೆ, ತಕ್ಷಣ ಬೆಳೆಯುತ್ತೆ. ಬೆಳೆದ ಆದ ತಕ್ಷಣ ಆ ಮಗುಗೆ ಎಲ್ಲರ ಹಾಗೆ ಬಹಳ ಪ್ರಬುದ್ಧವಾದಂಥ ಒಂದು ಬುದ್ಧಿ ಬರುತ್ತೆ. ಬುದ್ಧಿ ಬಂದು ಆ ಮಗು ತನ್ನ ತಾಯಿಯ ಕಾಲು ಮುಟ್ಟಿ ನಮಸ್ಕಾರ ಮಾಡುತ್ತೆ. ನನಗೆ ಈ ಈ ಭೂಮಿಗೆ ತಂದ ಈ ಋಣ ಬಹಳ ದೊಡ್ಡದು ತಾಯಿ, ಏನು ನಿನ್ನ ಋಣ ನನ್ನ ಏಳೇಳು ಜನ್ಮಕ್ಕೂ ನಾನು ಮರೆಯೋದಿಲ್ಲ. ಆದರೆ ನಾನು ಹೆಚ್ಚು ದಿನ ನಿನ್ನ ಜೊತೆಗೆ ಇರೋಕ್ಕೆ ಸಾಧ್ಯ ಇಲ್ಲದೆ ಇರೋದ್ರಿಂದ ನಾನು ಹೊರಡೋ ಸಮಯ ಬಂದಿದೆ, ದಯವಿಟ್ಟು ನನಗೆ ಅನುಮತಿ ಕೊಡು. ನಿನಗೆ ಯಾವತ್ತಾದರೂ ಕಷ್ಟಗಳು ಬಂದಾಗ, ನಿನಗೆ ಯಾವತ್ತಾದರೂ ನನ್ನ ಸಹಾಯ ಬೇಕಾದಾಗ ದಯವಿಟ್ಟು ನನಗೆ ನೆನಪು ಮಾಡಿಕೊಂಡ್ರೆ ಸಾಕು, ನಿನ್ನ ಬಳಿ ನಾನು ಓಡಿ ಬರ್ತೀನಿ. ನಿನ್ನ ಕಷ್ಟಗಳಿಗೆ ಹೆಗಲು ಕೊಟ್ಟು ಅವುಗಳನ್ನ ನಿವಾರಣೆ ಮಾಡುವಂಥ ಒಂದು ಪ್ರಯತ್ನ ನಾನು ಮಾಡ್ತೀನಿ ಅಂತ ಹೇಳಿ ತಾಯಿಯ ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಆ ಮಗು ಅಲ್ಲಿಂದ ತನ್ನ ಆಧ್ಯಾತ್ಮ ಸಾಧನೆಯತ್ತ ಸಾಕ್ತಾನೆ.
ಹೀಗೆ ಸತ್ಯವತಿಯ ಹಿಂದಿನ ಜೀವನದಲ್ಲಿ ಇದೊಂದು ಘಟನೆ ನಡೆದಿದೆ. ಅಂದರೆ ಮಹಾಭಾರತವನ್ನು ರಚನೆ ಮಾಡಿದಂಥ ವೇದವ್ಯಾಸರೇ ಸತ್ಯವತಿಯ ಮೊದಲ ಮಗ. ಒಂದು ರೀತಿಯಲ್ಲಿ ಇವತ್ತು ರಥದಲ್ಲಿ ಕರೆದುಕೊಂಡು ಹೋಗ್ತಾ ಇದ್ದಾನಲ್ಲ ಭೀಷ್ಮ, ಆ ಭೀಷ್ಮನಿಗೂ ವೇದವ್ಯಾಸರು ಅಣ್ಣನಾಗಬೇಕು. ಅಂದರೆ ಮಲ ಅಣ್ಣನಾಗಬೇಕು, ಮಲ ಸಹೋದರ ಆಗಬೇಕು. ಹಾಗೆ ಸ್ನೇಹಿತರೆ, ಸತ್ಯವತಿ ಕಥೆಯನ್ನು ನಾವು ಹಿಂದಿನ ಜನ್ಮದಲ್ಲಿ ನಡೆದಿದ್ದನ್ನು ಕೇಳ್ಕೊಂಡ್ವಿ, ತಿಳ್ಕೊಂಡ್ವಿ. ಈಗ ಭೀಷ್ಮ ತನ್ನ ರಥದಲ್ಲಿ ತನಗೆ ಭವಿಷ್ಯದಲ್ಲಿ ಆಗುವಂಥ ತಾಯಿಯನ್ನು ಕರೆದುಕೊಂಡು ಹಸ್ತಿನಾಪುರಕ್ಕೆ ಬರ್ತಾನೆ. ಅವನು ಬಂದಾಗ ಶಂತನು ಮಹಾರಾಜ ಇವಾಗಲೂ ಎಲ್ಲೋ ಒಳಗಡೆ ಇದ್ದ. ಆದರೆ ಅವನಿಗೆ ತನ್ನ ಮಗ ಒಂದು ಭೀಷಣವಾದಂಥ ಒಂದು ಪ್ರತಿಜ್ಞೆ ಮಾಡಿದ್ದಾನೆ ಅನ್ನುವಂಥ ವಿಚಾರ ಈಗಾಗಲೇ ಅವನಿಗೆ ತಲುಪಿತ್ತು. ಒಂದು ರೀತಿಯಲ್ಲಿ ಕಳವಳಗ ಕಳ ಕಳವಳಕ್ಕೊಳಗಾಗಿದ್ದ. ಎಂಥ ಒಂದು ಪ್ರಮಾದ ನನ್ನ ಮಗ ಮಾಡ್ಕೊಂಡ್ಬಿಟ್ಟ, ನನಗೋಸ್ಕರ ನಾನು ಪ್ರೀತಿಸಿದ ಒಂದು ಹೆಣ್ಣು ನನಗೆ ತಂದು ಕೊಡುವಂಥ ಒಂದು ವಿಚಾರದಲ್ಲಿ ಎಂಥ ಒಂದು ನಿರ್ಧಾರ ನನ್ನ ಮಗ ಮಾಡಿಬಿಟ್ಟ. ಯಾಕೆ ಅಂತಂದರೆ ಮುಂದಿನ ಜೀವನದಲ್ಲಿ ಅವನು ಹಸ್ತಿನಾಪುರದ ಈ ಸಿಂಹಾಸನಕ್ಕೆ ವಾರಸ್ಥರನಾಗಿದ್ದ, ಸಾಮ್ರಾಟನಾಗಬೇಕಾಗಿತ್ತು. ಇಡೀ ಹಸ್ತಿನಾಪುರವನ್ನು ರಾಜ್ಯಭಾರ ಮಾಡಿ ಅವನು ಅಧಿಕಾರ ನಡೆಸಬೇಕಾಗಿತ್ತು. ಅಂತಹ ಒಬ್ಬ ಮಗ ತಂದೆಯ ಮೇಲಿನ ಪ್ರೀತಿಗೋಸ್ಕರ ತನ್ನ ಜೀವನವನ್ನೇ ತ್ಯಾಗ ಮಾಡಿದ್ನಲ್ಲ, ತನ್ನ ಜೀವನದ ಸುಖ, ಸಂತೋಷ, ಅಧಿಕಾರ ಎಲ್ಲವನ್ನ ತ್ಯಾಗ ಮಾಡಿದ್ನಲ್ಲ, ಎಂತಹ ಮಗ ಇವನು. ಈ ಮಗ ತನಗೆ ಮಗನಾಗಿ ಇರೋದಕ್ಕಿಂತಲೂ ಒಬ್ಬ ಎತ್ತರವಾದ ಒಬ್ಬ ಪೂಜ್ಯನೀಯ ಒಂದು ಸ್ಥಾನದಲ್ಲಿರುವಂಥ ವ್ಯಕ್ತಿತ್ವ ಹೊಂದಿರುವಂಥ ಮಗ ಆ ಗಂಗೆ ನನಗೆ ಕೊಟ್ಟು ಹೋದ್ಲಲ್ಲ ಅಂತ ಅವನಿಗೆ ಸಂತೋಷನೂ ಆಗುತ್ತೆ. ಅವನು ಬಾಳು ಹೀಗಾಯ್ತಲ್ಲ ನನಗೋಸ್ಕರ ಅಂತ ಬಹಳ ಚಿಂತೆನೂ ಆಗುತ್ತೆ. ಆಗಲೇ ಭೀಷ್ಮ ತಂದೆಯ ಮುಂದೆ ಬಂದು ನಿಲ್ತಾನೆ. ತಂದೆ ಆ ಮಗನನ್ನು ನೋಡಿ ತಬ್ಕೊಳ್ತಾನೆ. ಯಾಕೆ ಯಾಕೆ ಇಂಥ ನಿರ್ಧಾರ ಮಾಡಿದೆ? ತಂದೆ ಸ್ವಲ್ಪ ದಿವಸ ಇದ್ದು ಹೊರಟು ಹೋಗುವಂಥ ಜೀವ ಆಗಿತ್ತು. ಈಗಾಗಲೇ ಮಧ್ಯ ವಯಸ್ಸು ದಾಟಿ ಕೊನೆ ಕೊನೆ ದಿನಗಳ ಹತ್ತತ್ರ ಬರುವಂಥ ಸಮಯದಲ್ಲಿ ಏನೋ ನನಗೆ ನನ್ನ ಜೀವನದಲ್ಲಿ ನನಗೆ ಬರಬಾದ ಬರಬಾರದಂಥ ಒಂದು ಭಾವನೆಗಳು ಬಂತು. ಆ ಹೆಣ್ಣು ಮಗಳನ್ನು ನೋಡಿದ ತಕ್ಷಣ ಎಲ್ಲೋ ಒಂದು ಕಡೆಗೆ ಪ್ರೀತಿ ಹುಟ್ಟಿತು. ನಾನು ಪ್ರಯತ್ನ ಮಾಡಿದೆ, ಅದು ಆಗೋದಿಲ್ಲ ಅಂತಂದಾಗ ನಾನು ವಾಪಸ್ ಬಂದಿದ್ದೆ. ಆ ಚಿಂತೆ ನನಗೆ ಕಾಡಿತ್ತು ನಿಜ. ಹಾಗಂತ ನೀನು ತಂದೆಗೋಸ್ಕರ ಎಂಥ ತ್ಯಾಗ ಮಾಡಿದೆಯಲ್ಲ ಮಗು, ಇದನ್ನು ನಾನು ಹೇಗೆ ತೀರಿಸಲಿ ನಿನಗೆ ಅಂತಂದಾಗ ಭೀಷ್ಮ ತಂದೆಯನ್ನು ಸಮಾಧಾನ ಮಾಡ್ತಾನೆ. ಬಹಳ ಅದ್ಭುತವಾದ ದೃಶ್ಯ ಇದು. ಭೀಷ್ಮ ತನ್ನ ತಂದೆಯನ್ನೇ ಸಮಾಧಾನ ಮಾಡ್ತಾನೆ. ತ್ಯಾಗಕ್ಕಿಂತ ದೊಡ್ಡ ವಿಚಾರ ಬೇರೆ ಏನೂ ಇಲ್ಲ. ತ್ಯಾಗದಲ್ಲಿ ತ್ಯಾಗದಲ್ಲಿ ಸಿಗುವಂಥ ಆನಂದ, ತ್ಯಾಗದಲ್ಲಿ ಸಿಗುವಂಥ ಸಂತೋಷ ಅದು ಅನುಭವಿಸಿದವ್ರಿಗೆ ಮಾತ್ರ ತಿಳಿಯುತ್ತೆ. ನನಗಿವತ್ತು ಅಂಥ ಒಂದು ಸಾರ್ಥಕ ಆನಂದ, ಒಂದು ಸಾರ್ಥಕ ಸಂತೋಷ ನನಗಾಗಿದೆಯಪ್ಪ. ನನ್ನ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ನನಗೆ ನೀವು ನನಗೆ ಎಲ್ಲ ರೀತಿಯಿಂದಲೂ ಎಲ್ಲವನ್ನು ಕೊಟ್ಟಿದ್ದೀರಿ. ಹಸ್ತಿನಾಪುರದ ಈ ಸಿಂಹಾಸನ ನನಗಿಲ್ಲ ಅಂತಂದ್ರೇನು? ನಾಳೆ ನನಗೆ ತಮ್ಮಂದಿರಾಗಿ ಬರುವಂಥವ್ರು ಯಾರಾದರೂ ಒಬ್ಬರು ಈ ಸಿಂಹಾಸನದ ವಾರಸ್ದಾರರಾಗ್ತಾರೆ. ನಾನು ಅವರನ್ನು ಜೋಪಾನವಾಗಿ ನೋಡಿಕೊಂಡು ಅವರ ಕಾವಲುಗಾರನಾಗಿ ನನ್ನ ಬದುಕನ್ನು ಸವಿಸ್ತೇನೆ. ನನಗೇನು ಅದಕ್ಕಿಂತ ದೊಡ್ಡ ಸಂತೋಷ ಬೇರೆ ಏನೂ ಇಲ್ಲ. ನನಗೆ ನಮ್ಮವರು ಚೆನ್ನಾಗಿರಬೇಕು, ನನ್ನ ತಂದೆ ಚೆನ್ನಾಗಿರಬೇಕು, ನನ್ನ ತಂದೆಯನ್ನು ನಂಬಿ ಬರುವಂಥ ಆ ಹೆಣ್ಣು ಆ ಹೆಣ್ಣು ಮಗಳು ಚೆನ್ನಾಗಿರಬೇಕು ಅನ್ನೋದು ನನ್ನ ಮಹತ್ವಾಕಾಂಕ್ಷೆ. ನನ್ನ ಬಗ್ಗೆ ನೀವು ಚಿಂತೆ ಮಾಡದಿರಿ ಅಂತ ಹೇಳಿ ಸತ್ಯವತಿಯನ್ನು ಕರೆದುಕೊಂಡು ಬಂದು ತಂದೆಯ ಮುಂದೆ ನಿಲ್ಲಿಸ್ತಾನೆ. ಸನ್ನಿವೇಶ ಬಹಳ ಅದ್ಭುತವಾದ ಸನ್ನಿವೇಶ. ಮುಂದೆ ಸತ್ಯವತಿ ಮತ್ತು ಶಾಂತನು ಮಹಾರಾಜನ ಮದುವೆ ಅದ್ಧೂರಿಯಾಗಿ ನಡೆಯುತ್ತೆ. ಭೀಷ್ಮ ತಾನೇ ನಿಂತು ತಂದೆ ತಾಯಿಯರ ಮದುವೆ ಮಾಡಿಸ್ತಾನೆ. ಮಾಡಿಸಿದ ಮೇಲೆ ಸತ್ಯವತಿ ಶಾಂತನು ಬಾಳಿನಲ್ಲಿ ಒಂದು ತಂಗಾಳಿಯಾಗಿ ಬರ್ತಾಳೆ. ಅವರಿಬ್ಬರಲ್ಲಿ ಒಂದು ಅನ್ಯೋನ್ಯವಾದಂಥ ಒಂದು ಸಂಸಾರ, ಒಂದು ದಾಂಪತ್ಯ ಶುರು ಆಗುತ್ತೆ. ಶಾಂತನು ಮಹಾರಾಜ ಸತ್ಯವತಿಯನ್ನು ಮದುವೆ ಆದಮೇಲೆ ಮತ್ತೆ ಅವನಲ್ಲಿ ಒಂದು ಚೈತನ್ಯ ಹುಟ್ಕೊಳ್ಳುತ್ತೆ. ಬಹಳ ಒಂದು ಅವನಲ್ಲಿ ಒಂದು ಉತ್ಸಾಹ ಚಿಮ್ಮುತ್ತೆ. ಮತ್ತೆ ಅವನು ತನ್ನ ರಾಜ್ಯದ ಕಡೆ ಗಮನ ಕೊಡ್ತಾನೆ. ಆ ಸಂದರ್ಭದಲ್ಲಿ ಅನೇಕ ಯುದ್ಧಗಳು ನಡೆಯುತ್ತೆ. ಆ ಯುದ್ಧಗಳಲ್ಲೆಲ್ಲ ಅವನು ಗೆಲ್ತಾ ಬರ್ತಾನೆ. ಈ ಈ ಒಂದು ಪ್ರಕ್ರಿಯೆಯಲ್ಲೇ ಶಾಂತನು ಮತ್ತು ಸತ್ಯವತಿಗೆ ಇಬ್ಬರು ಮಕ್ಕಳು ಜನನ ಆಗುತ್ತೆ. ಮೊದಲನೆಯವನು ಚಿತ್ರಾಂಗದ ಅಂತ, ಎರಡನೇ ಮಗ ವಿಚಿತ್ರ ವೀರ್ಯ ಅಂತ ಅವನ ಹೆಸರಿಡ್ತಾರೆ. ಆ ಸಂಸಾರ, ಆ ದಾಂಪತ್ಯ ಒಂದು ಅದ್ಭುತವಾಗಿ ನಡೀತಾ ಇರುತ್ತೆ. ಇಬ್ಬರು ಗಂಡು ಮಕ್ಕಳಾಗಿದ್ದರಿಂದ ಸತ್ಯವತಿ ಬಹಳ ಸಂತೋಷವಾಗಿ ತನಗೆ ಸಂಸ್ ಹಸ್ತಿನಾಪುರದ ವಾರಸ್ಥರು ಹುಟ್ಟಿದ್ರು ಅನ್ನೋ ಒಂದು ಸಂತೋಷ ಅವಳು ಅನುಭವಿಸ್ತಾ ಇರ್ತಾಳೆ. ಶಾಂತನು ಕೂಡ ಬಹಳ ಸಂತೋಷದಿಂದ ಇರ್ತಾನೆ. ಅದರ ಜೊತೆಗೆ ಭೀಷ್ಮ ತನ್ನ ತಂದೆಗೆ ಹೆಗಲಿಗೆ ಹೆಗಲು ಕೊಟ್ಟು ಸಾಮ್ರಾಜ್ಯ ನೋಡಿಕೊಳ್ಳುವಂಥ ಒಂದು ಕಾರ್ಯದಲ್ಲಿ ನಿರತರ ನಿರಂತನಾಗಿ ನಿರತನಾಗಿರ್ತಾನೆ. ಹೀಗೆ ನಡೆಯುತ್ತೆ. ಸುಮಾರು ವರ್ಷಗಳ ಕಾಲ ನಡೆದಾಗ ಚಿತ್ರಾಂಗದ ಮತ್ತು ವಿಚಿತ್ರ ವೀರ್ಯ ಬಾಲ್ಯವನ್ನು ಬಹಳ ಸುಂದರವಾಗಿ ಕಳೀತಾ ಇರ್ತಾರೆ, ಬೆಳೀತಾ ಇರ್ತಾರೆ. ಆಗ ಶಾಂತನು ಮಹಾರಾಜನಿಗೆ ವಯೋಸಹಜವಾದಂಥ ಸಾವು ಬಂದ್ಬಿಡುತ್ತೆ.
ಮುಪ್ಪು ಆವರಿಸಿದ್ರಿಂದ ಒಂದು ದಿನ ಶಾಂತನು ಮಹಾರಾಜ ಇಹಲೋಕ ತ್ಯಜಿಸಿ ಹೊರಟು ಹೋಗ್ ಹೋಗ್ತಾನೆ. ಆಗ ಸಿಂಹಾಸನ ಬರಿದಾಗ್ಬಿಡುತ್ತೆ. ಭೀಷ್ಮ ತಾನು ಪ್ರತಿಜ್ಞೆ ಮಾಡಿದ್ದ ಕಾರಣ ಯಾವುದೇ ಕಾರಣಕ್ಕೂ ಅವನು ಆ ಸಿಂಹಾಸನ ಮೇಲೆ ಕೂಡುವಂಥ ಪ್ರಮೇಯ ಇರಲಿಲ್ಲ. ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ ಹಿರಿಯರು, ಪ್ರಮುಖರು ಎಲ್ಲ ಸೇರಿ ಭೀಷ್ಮನ ಜೊತೆ ಒಂದು ಮಾತುಕತೆಗಳೆಲ್ಲ ನಡೆಸಿ ತಾಯಿಯ ಒಂದು ಸಲಹೆ ಮೇರೆಗೆ ಚಿತ್ರಾಂಗದ, ಇನ್ನೂ ಚಿಕ್ಕ ಹುಡುಗ ಆಗಿರ್ತಾನೆ ಅವನು, ಚಿತ್ರಾಂಗದ, ಆ ಚಿತ್ರಾಂಗನನ್ನು ಯುವರಾಜದ ಯುವರಾಜನ ಪಟ್ಟಾಭಿಷೇಕ ಮಾಡಿ ಸಿಂಹಾಸನಕ್ಕೆ ವಾರಸುದಾರ ಅಂತ ಒಂದು ನಿಶ್ಚಯ ಆಗತ್ತೆ. ಆ ಯುವರಾಜ ಪಟ್ಟಾಭಿಷೇಕ ಬಹಳ ಅದ್ಧೂರಿಯಾಗಿ ಅದ್ಭುತವಾಗಿ ನೆರವೇರುತ್ತೆ. ಇದಾದ ಮೇಲೆ ಚಿತ್ರಾಂಗದ ಬಹಳ ಚಿಕ್ಕ ಹುಡುಗ, ಅವನು ಸಾಮ್ರಾಜ್ಯವನ್ನು ನಡೆಸುವಷ್ಟು, ನಿರ್ಧಾರಗಳನ್ನ ಮಾಡುವಷ್ಟು ಅವನಿಗೆ ಪ್ರಬುದ್ಧತೆ ಇರೋದು ಇರೋದಿಲ್ಲ. ಆದರೆ ಒಂದು ರಾಜ್ಯ ಗಾಂಭೀರ್ಯದಿಂದ ಇರೋಕೆ ಏನು ಬೇಕೋ ಅದೆಲ್ಲವನ್ನ ತಾಯಿಯ ಮೂಲಕ ಅವನು ಮಾಡಬಹುದು, ಹಾಗೆ ನಡ್ಕೋಬಹುದು. ಆದರೆ ರಾಜ್ಯಭಾರ ಮಾಡುವಷ್ಟು ಶಕ್ತಿ ಸಾಮರ್ಥ್ಯ ಅವನಿಗಿರಲಿಲ್ಲ. ಹಾಗಾಗಿ ಭೀಷ್ಮ ತನ್ನ ಪ್ರತಿಜ್ಞೆಯ ಪ್ರಕಾರ ಅವನು ಯಾವಾಗಲೂ ತನ್ನ ತಮ್ಮನನ್ನೇ ಅಲ್ಲಿ ಆ ಸಿಂಹಾಸನದಲ್ಲಿ ಕೂರಿಸಿದ್ರು ಕೂಡ ಅವನ ಪರವಾಗಿ ಇಡೀ ಹಸ್ತಿನಾಪುರದ ಸಾಮ್ರಾಜ್ಯವನ್ನು ಸರಿಯಾದ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ತಾ ಇರ್ತಾನೆ. ಈ ನಿಟ್ಟಿನಲ್ಲಿ ಹಸ್ತಿನಾಪುರ ಸಾಗ್ತಾ ಇದೆ. ಚಿತ್ರಾಂಗದ ಬೆಳೀತಾ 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 ಯುವಕನ ಯುವಕನಾಗ್ತಾನೆ. ಅವನಿಗೂ ಕೂಡ ತನ್ನ ತಂದೆ ಹಾಗೆ ಬೇಟೆಯಾಡುವಂಥ ಒಂದು ಹವ್ಯಾಸ ಬಂದ್ಬಿಟ್ಟಿರುತ್ತೆ. ಆಗಾಗ ತನ್ನ ಪರಿವಾರದ ಜೊತೆಗೆ, ಸೈನಿಕರ ಜೊತೆಗೆ, ಒಂದಿಷ್ಟು ಜನರ ಜೊತೆಗೆ ಅವನು ಕಾಡಿಗೆ ಹೋಗಿ ಬೇಟೆಯಾಡಿ ಬರುವಂಥ ಅಭ್ಯಾಸ ಇಟ್ಕೊಂಡಿರ್ತಾನೆ. ಹೀಗೆ ಒಂದು ದಿನ ಕಾಡಿಗೆ ಬೇಟೆಗೆ ಅಂತ ಹೋಗಿರ್ತಾನೆ. ಅದು ಹಾಗೆ ಮುಂದುವರಿತಾ ಮುಂದುವರಿತಾ ಹೋದಾಗ ಅದೇ ಸಂದರ್ಭದಲ್ಲಿ ದೇವಲೋಕದಿಂದ ಒಬ್ಬ ಗಂಧರ್ವ, ಆ ಗಂಧರ್ವನ ಹೆಸರು ಕೂಡ ಚಿತ್ರಾಂಗದ ಅಂತ ಇರುತ್ತೆ. ಆ ಗಂಧರ್ವನಿಗೆ ಸ್ವಲ್ಪ ಸ್ವಾಭಿಮಾನ ಜಾಸ್ತಿ. ಅವನು ನಾನು ಎಲ್ಲರ ಹಾಗೆ ಅಲ್ಲ, ಎಲ್ಲರೂ ಬೇರೆ, ನಾನೇ ಬೇರೆ ಅನ್ನುವಂಥ ಒಂದು ಸ್ವಾಭಿಮಾನ ಅವನು ಬೆಳೆಸ್ಕೊಂಡ್ಬಿಟ್ಟಿರ್ತಾನೆ. ಹೀಗಿರಬೇಕಾದ್ರೆ ಆಕಸ್ಮಿಕವಾಗಿ ಆ ಸ್ಥಳದಲ್ಲಿ ಚಿತ್ರಾಂಗದನ ನೋಡ್ತಾನೆ. ಇಲ್ಲಿ ಒಬ್ಬ ದೇವಲೋಕದಿಂದ ಬಂದಿರುವಂಥ ಚಿತ್ರಾಂಗದ, ಇಲ್ಲಿ ಇನ್ನೊಬ್ಬ ಹಸ್ತಿನಾಪುರದ ಯುವರಾಜ ಚಿತ್ರಾಂಗದ, ಇಬ್ಬರ ಮುಖಾಮುಖಿಯಾಗತ್ತೆ.
ದೇವಲೋಕದ ಚಿತ್ರಾಂಗದನಿಗನಿಸುತ್ತೆ, ಇವನಿಗೂ ಈತನಿಗೂ ಕೂಡ ನನ್ನ ಹಾಗೆ ನನ್ನ ಹೆಸರೇ ಇಟ್ಕೊಂಡ್ಬಿಟ್ಟಿದ್ದಾನಲ್ಲ, ಇಡೀ ಪ್ರಪಂಚದಲ್ಲಿ ನಾನೊಬ್ಬನೇ ಚಿತ್ರಾಂಗದ ಇರಬೇಕು, ನನ್ನ ಹಾಗೆ ನನ್ನ ಹೆಸರಿನ ಇನ್ನೊಬ್ಬ ಚಿತ್ರಾಂಗದ ಇರಬಾರ್ದು ಅನ್ನುವಂಥ ಧೋರಣೆ ಅವನಲ್ಲಿ ಬಂದ್ಬಿಡುತ್ತೆ. ಆಗ ಯುವರಾಜ ಚಿತ್ರಾಂಗದನಿಗೆ ಹೇಳ್ತಾನೆ, ನೀನು ನಿನ್ನ ಹೆಸರನ್ನು ಬದಲಾಯಿಸ್ಕೋ ಅಂತ. ಯುವರಾಜ ಚಿತ್ರಾಂಗದನಿಗೂ ಕೂಡ ಬಹಳ ಸ್ವಾಭಿಮಾನ ಇರುತ್ತೆ. ಅವನೇನು ಕಡಿಮೆ ಇರೋದಿಲ್ಲ. ಅವನು ಸಾಕಷ್ಟು ವಿದ್ಯೆ ಬುದ್ಧಿಗಳನ್ನ ಕಲ್ ಕಲ್ತಿರ್ತಾನೆ, ಬಿಲ್ವಿದ್ಯೆ ಕಲ್ತಿರ್ತಾನೆ, ಯುದ್ಧ ವಿದ್ಯೆಗಳನ್ನೆಲ್ಲವೂ ಕಲ್ತಿರ್ತಾನೆ. ಅವನೊಬ್ಬ ಯೋಧನಾಗಿರ್ತಾನೆ, ವೀರನಾಗಿರ್ತಾನೆ, ಅವನು ಸೋಲೋದಿಲ್ಲ. ನಾನು ಯಾಕೆ ನನ್ನ ಹೆಸರು ಬದಲಾಯಿಸ್ಕೋಬೇಕು ಅಂತ ಹಠ ಹಿಡಿತಾನೆ. ಇಬ್ಬರ ಮಧ್ಯೆ ವಾದ್ ವಾಗ್ಯುದ್ಧ ಆಗುತ್ತೆ, ಜಗಳ ಆಗುತ್ತೆ. ಕೊನೆಗೆ ಆ ದೇವಲೋಕದ ಚಿತ್ರಾಂಗದ ಈ ಯುವರಾಜ ಚಿಕ್ ಚಿತ್ರಾಂಗನನ್ನ ನೇರವಾಗಿ ಯುದ್ಧಕ್ಕೆ ಆಹ್ವಾನ ಮಾಡ್ತಾನೆ. ಆಯಿತು, ಈ ಪ್ರಪಂಚದಲ್ಲಿ ಚಿತ್ರಾಂಗದ ಅನ್ನುವಂಥ ಹೆಸರಿರೋರು ಒಬ್ಬರು ಮಾತ್ರ ಇರೋದಕ್ಕೆ ಸಾಧ್ಯ. ನಮ್ಮಿಬ್ಬರಲ್ಲಿ ಯುದ್ಧ ನಡೆದು ಹೋಗಲಿ, ಒಂದು ನೀನು ಚಿತ್ರಾಂಗದ ಇರಬೇಕು, ಇಲ್ಲ ನಾನು ಚಿತ್ರಾಂಗದ ಇರಲಿ, ಯಾರಾದರೂ ಇರಲಿ, ಇದು ಯುದ್ಧದಲ್ಲಿ ತೀರ್ಮಾನ ಆಗಲಿ ಅಂತ ಯುದ್ಧಕ್ಕೆ ಅವನನ್ನು ಆಹ್ವಾನ ಮಾಡ್ತಾನೆ. ಆಗ ಅವರಿಬ್ಬರಲ್ಲಿ ಯುದ್ಧ ಪ್ರಾರಂಭ ಆಗುತ್ತೆ. ಈ ಯುದ್ಧ ಎಲ್ಲಿ ಪ್ರಾರಂಭ ಆಗುತ್ತೆ ಗೊತ್ತಾ ಸ್ನೇಹಿತರೆ? ಇವತ್ತು ನಾವು ಕುರುಕ್ಷೇತ್ರ ಯುದ್ಧದ ಬಗ್ಗೆ ಮಾತಾಡ್ತೀವಿ. ಅಲ್ಲಿ ಕೌರವರು ಪಾಂಡವರು ಯುದ್ಧ ಮಾಡಿದ್ರು. ಅಲ್ಲಿ ರಾಜ ಮಹಾರಾಜರು, ಯೋಧರು, ದೇವತೆಗಳು ಎಲ್ಲರೂ ಮುಖಾಮುಖಿಯಾಗಿ ನಿಂತು ಯುದ್ಧಗಳನ್ನ ಮಾಡಿ ಒಬ್ರಿಗೊಬ್ಬರು ಸಾಯಿಸಿದ್ರು, ಹೊಡೆದ್ರು, ಬಡದ್ರು. ಹೀಗೆ ಅನೇಕ ವಿಚಾರಗಳನ್ನ ನಾವು ತಿಳ್ಕೊಂಡಿದ್ದೀವಿ. ಆದರೆ ಅದೇ ಕುರುಕ್ಷೇತ್ರ ಆ ಭೂಮಿಯಲ್ಲಿ ಕುರುಕ್ಷೇತ್ರ ನಡೆಯುವಂಥ ಆ ಆ ಯುದ್ಧಕ್ಕಿಂತಲೂ ಮುಂಚೆ ಸುಮಾರು ವರ್ಷಗಳ ಮೊದಲು ಒಂದು ಯುದ್ಧ ನಡೆದಿತ್ತು. ಕುರುಕ್ಷೇತ್ರ ಯುದ್ಧ ಹದಿನೆಂಟು ದಿನಗಳ ಕಾಲ ನಡೆದಿತ್ತಲ್ಲ, ಆದರೆ ಅದಕ್ಕೆ ಮೊದಲು ನಡೆದಂಥ ಯುದ್ಧ ಮೂರು ವರ್ಷಗಳ ಕಾಲ ಯುದ್ಧ ನಡೆದಿತ್ತು. ಮೂರು ವರ್ಷಗಳ ಕಾಲ ಇಬ್ಬರು ಚಿತ್ರಾಂಗದರು ಎದುರು ಬದುರಾಗಿ ನಿಂತು ಮೂರು ವರ್ಷಗಳ ಕಾಲ ಅಲ್ಲಿ ಯುದ್ಧ ಯುದ್ಧ ಮಾಡ್ತಾರೆ. ಸತತವಾಗಿ ಮೂರು ವರ್ಷಗಳ ಆದ ಮೇಲೆ ಯುವರಾಜ ಚಿತ್ರಾಂಗದ ಆ ಯುದ್ಧದಲ್ಲಿ ಸೋಲ್ತಾನೆ ಮತ್ತು ದೇವಲೋಕದಿಂದ ಬಂದಂಥ ಆ ಚಿತ್ರಾಂಗದ ಇದನ್ನಲ್ಲ, ಯುವರಾಜ ಚಿತ್ರಾಂಗನನ್ನ ಕೊಲೆ ಮಾಡಿಬಿಡ್ತಾನೆ. ಅಲ್ಲಿ ಯುವರಾಜ ತನ್ನ ಪ್ರಾಣವನ್ನು ಕಳ್ಕೊಂಡ್ಬಿಡ್ತಾನೆ.
ಹೀಗೆ ಸತ್ಯವತಿಯ ಮೊದಲ ಮಗ ಸತ್ಯವತಿಯ ಮೊದಲ ಮಗ ಚಿತ್ರಾಂಗದ ಯುವರಾಜನಾಗಿದ್ದ. ಯುದ್ಧದಲ್ಲಿ ಅವನು ತನ್ನ ಪ್ರಾಣವನ್ನು ಕಳ್ಕೊಂಡ್ಬಿಟ್ಟ. ಈಗ ಹಸ್ತಿನಾಪುರಕ್ಕೆ ಒಂದು ರೀತಿಯ ಗರ ಬಡಿದಂತಹ ಒಂದು ಸ್ಥಿತಿ ಇರುವಂತಹ ಒಬ್ಬ ಯುವರಾಜ, ಅವನನ್ನು ಹಸ್ತಿನಾಪುರ ಕಳೆದುಕೊಂಡು ಒಂದು ರೀತಿಯಲ್ಲಿ ಅನಾಥ ಅನಾಥ ಒಂದು ರಾಜ್ಯವಾದ ವಾದಂಥ ಒಂದು ಅನುಭವ. ತಾಯಿ ಸತ್ಯವತಿ ಆ ದುಃಖ, ಆ ನೋವು, ಆ ಕಷ್ಟಗಳನ್ನು ನೋಡಿ ಯಾಕಾದರೂ ಇಂಥ ಪರಿಸ್ಥಿತಿ ನನಗೆ ಬಂತು ಅನ್ನುವಂಥ ಒಂದು ಸ್ಥಿತಿ ಅವಳು ತಲುಪ್ತಾಳೆ, ಮೂಲೆ ಹಿಡಿತಾಳೆ. ಆದರೆ ಭೀಷ್ಮ ಎಲ್ಲದಕ್ಕೂ ತಾನು ಮುಂದೆ ನಿಂತು ಎಲ್ಲರನ್ನು ಧೈರ್ಯ ತುಂಬಿ, ತಾಯಿಗೂ ಧೈರ್ಯ ತುಂಬಿ, ಏನೂ ಆಗೋದಿಲ್ಲ, ಇದು ವಿಧಿ ಬರಹ, ನಮ್ಮ ಕೈನಲ್ಲಿ ಏನೂ ಇರಲಿಲ್ಲ, ಹಾಗಾಗಿ ಇದು ನಡೆಯಬಾರದಂಥ ಒಂದು ಅಚಾತುರ್ಯ ನಡೆದು ಹೋಗ್ಬಿಟ್ಟಿದೆ, ಇಷ್ಟಕ್ಕೆ ನಾವು ಹೆದರ್ಕೊಂಡ್ಬಿಟ್ರೆ ಆಗೋದಿಲ್ಲ. ಚಿತ್ರಾಂಗದನ ವಯಸ್ಸು ಆಯುಸ್ಸು ಆ ಭಗವಂತ ಅಷ್ಟೇ ಬರ್ತಿದ್ದ ಅಂತ ಕಾಣುತ್ತೆ, ಆಗೋಯ್ತು. ಆದರೆ ನಮಗಿನ್ನೂ ಒಂದು ಆಯ್ಕೆ ಇದೆ ನಮ್ಮ ಮುಂದೆ. ವಿಚಿತ್ರ ವೀರ್ಯ ಇದ್ದಾನೆ. ನಾವು ವಿಚಿತ್ರ ವೀರ್ಯನಿಗೆ ಯುವರಾಜ ಪಟ್ಟಾಭಿಷೇಕ ಕೊಟ್ ಕಟ್ಟೋಣ, ಅವನ ಮುಂದೆ ಇಟ್ಕೊಂಡು ಹಸ್ತಿನಾಪುರವನ್ನು ನಾವು ಮುಂದೆ ನಡೆಸೋಣ ಅಂತ ತಾಯಿಗೆ ಸಮಾಧಾನ ಹೇಳಿ ಒಂದು ದಿನ ಒಂದು ಒಳ್ಳೆಯ ಒಂದು ಒಳ್ಳೆಯ ಗಳಿಗೆಯನ್ನು ನೋಡಿ ಅದ್ಧೂರಿಯಾಗಿ ವಿಚಿತ್ರ ವೀರ್ಯನನ್ನು ಯುವರಾಜ ಪಟ್ಟಾಭಿಷೇಕವನ್ನು ಮಾಡ್ತಾರೆ. ವಿಚಿತ್ರ ವೀರ್ಯ ಪಟ್ಟಾಭಿಷೇಕ ಆದರೂ ಕೂಡ ಅವನು ಅವನು ಕೂಡ ಇನ್ನೂ ಬಾಲಕನಾಗಿದ್ದ ಕಾರಣ ಭೀಷ್ಮ ತಾನೇ ಮುಂದೆ ನಿಂತು ರಾಜ್ಯಭಾರದ ಸಂಪೂರ್ಣ ಹೊಣೆ ಹೊತ್ಕೊಂಡು ರಾಜ್ಯಭಾರ ನಡೀತಾ ಇರುತ್ತೆ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಇಷ್ಟು ಸಾಕು. ನಾಳಿನ ಸಂಚಿಕೆಯಲ್ಲಿ ನಾವು ವಿಚಿತ್ರ ವೀರ್ಯನ ಈ ರಾಜ್ಯಭಾರದ ಸ್ಥಿತಿ, ರಾಜ್ಯಭಾರದ ಅವನ ಕ್ರಮ, ಅವನು ಹೇಗೆ ರಾಜ್ಯಭಾರ ಮಾಡ್ತಾನೆ, ಮುಂದಿನ ಅವನ ಜೀವನದಲ್ಲಿ ಆಗುವಂಥ ಬದಲಾವಣೆಗಳೇನು, ಈ ಎಲ್ಲ ವಿಚಾರಗಳನ್ನು ನಾವು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಇನ್ನೂ ಯಾರು Dharmapeetha ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಾರ್ಯಕ್ರಮವನ್ನು ಶೇರ್ ಮಾಡಿ ನಿಮ್ಮವರೊಂದಿಗೆ. ಎಲ್ರಿಗೂ ಮಹಾಭಾರತದ ಕತೆ ತಿಳಿಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿರೋದ್ರಿಂದ ದಯವಿಟ್ಟು ಎಲ್ರಿಗೂ ತಲುಪಿಸುವಂಥ ಒಂದು ಕೆಲಸ ತಮ್ಮ ಕಡೆಯಿಂದ ಆಗಲಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರಗಳು.